ಆದರಣೀಯ ಸಂಘಚಾಲಕರುಗಳೇ, ವೇದಿಕೆಯ ಕೆಳಭಾಗದಲ್ಲಿರುವಂತಹ ಶ್ರದ್ಧೆಯ ತಾಯಂದಿರೇ, ಆತ್ಮೀಯ ಬಂಧುಗಳೇ, ಒಂದು ವೈಭವಪೂರ್ಣವಾದಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿದೆ. Rashtrotthana Parishat ಅನೇಕ ಕಟ್ಟಡಗಳ ನಿರ್ಮಾಣ ಮಾಡಿದೆ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಲ್ಲಿ. ಈಗಾಗಲೇ ಇಲ್ಲಿ ತೋರಿಸಿರುವ ಹಾಗೆ ಹದಿನೈದುಗಿಂತ ಹೆಚ್ಚು ಸಿ ಬಿ ಎಸ್ ಸಿ ಶಾಲೆಗಳು, ಹನ್ನೊಂದು ಸಿ ಬಿ ಎಸ್ ಸಿ ಶಾಲೆಗಳು ನಡೀತಾ ಇದ್ದಾವೆ. ಇನ್ನೊಂದು ನಾಲ್ಕೈದು ಭೂಮಿ ಪೂಜನಗಳು ಇಷ್ಟರಲ್ಲೇ ಆಗಿದೆ. ಮೊನ್ನೆ ತಾನೇ ಫೆಬ್ರವರಿ ಹದಿನಾಲ್ಕಕ್ಕೆ ಹಾಸನದಲ್ಲಿ ಆಗಿದೆ. ಆದರೆ ನಾವು ಭೂಮಿ ಪೂಜನವನ್ನು ಬಹಳ ಸಣ್ಣದಾಗಿ ಮಾಡ್ತಾ ಇದ್ವಿ. ಕಾರಣ ಅಂದರೆ ನಮ್ಮ ವ್ಯವಸ್ಥೆಯನ್ನು ಜನ ನಮ್ಮ ಕಾರ್ಯದಿಂದ ಗುರುತಿಸಬೇಕು ಅಂತ, ಕಾರ್ಯಕ್ರಮದಿಂದ ಅಲ್ಲ, ಕಾರ್ಯದಿಂದ ಗುರುತಿಸಬೇಕು. ಆದರೆ ಸ್ವಲ್ಪ ಹತ್ತು ಹದಿನೈದು ವರ್ಷ ಆದಮೇಲೆ ಈ ರೀತಿಯ ಒಂದು ಅವಕಾಶ ಇಲ್ಲಿ ಬಂತು. ಇಲ್ಲ, ಈಗ ಪ್ರಾರಂಭದಲ್ಲೇ ಈ ರೀತಿಯ ಒಂದು ಅಗ್ರೆಸಿವ್ ಆಗಿ ಹೋಗಬೇಕು, ಸಮಾಜವನ್ನು ನಾವು ಮುಟ್ಟಬೇಕು ಅಂತೇಳುವಂಥದ್ದು ಇಲ್ಲಿನ ಕಾರ್ಯಕರ್ತರ ಅಪೇಕ್ಷೆ ಇತ್ತು. ನಮಗೂ ಹೌದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ವಿ. ಈಗ ನಮಗೊಂದು ವಿಶ್ವಾಸ ಇದೆ. ನಾವು ಸಿ ಬಿ ಎಸ್ ಸಿ ಶಾಲೆ ಮಾಡಬೇಕಂದಾಗ ಅನೇಕ ರೀತಿಯ ಪ್ರಶ್ನೆಗಳು ನಮ್ಮಲ್ಲಿಯೂ ಇತ್ತು ಮತ್ತು ಸಮಾಜದಲ್ಲಿಯೂ ಇತ್ತು. ಒಂದು ರೀತಿಯಲ್ಲಿ ಸಿ ಬಿ ಎಸ್ ಸಿ ಅಂತ ಹೇಳಿದ ತಕ್ಷಣ ಆಂಗ್ಲ ಮಾಧ್ಯಮ, ಮತ್ತು ಸಿ ಬಿ ಎಸ್ ಸಿ ಅಂತ ಹೇಳಿದ ತಕ್ಷಣವೇ ಅದಕ್ಕೆ ಆರ್ಥಿಕವಾದಂಥ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಹಳ ದೊಡ್ಡದು. ನೀವೆಲ್ಲ ನೋಡಿದ್ರಿ. ಈಗ ಇದು ಪೂರ್ಣ ಆಗಬೇಕಾದ್ರೆ ಸುಮಾರು ನೂರಿಪ್ಪತ್ತೈದರಿಂದ ನೂರೈವತ್ತು ಕೋಟಿ ರೂಪಾಯಿ ಬೇಕು. ಜಾಗಕ್ಕೆ ಈಗ ನಾವು ಉಡುಪಿ ಜಿಲ್ಲೆಯವರಿಗೆ ಹದಿನೈದು ಎಕರೆ ಕೇಳಿದ್ವಿ, ಅವರು ಹತ್ತೊಂಬತ್ತು ಎಕರೆ ಕೊಟ್ಟಿದ್ದಾರೆ ಈಗ. ಅಂದರೆ ಒಂದು ವಿಸ್ತಾರ ಮಾಡಲಿಕ್ಕೆ ನಮ್ಗೆ ಇನ್ನೂ ಅವಕಾಶ ಇದೆ, ನಾವು ಮಾಡೇ ಮಾಡ್ತೀವಿ, ಆ ವಿಶ್ವಾಸ ನಮಗಿದೆ. ಈ ರೀತಿಯ ಕೊಡದಿದ್ದರೆ, ಪ್ರೊಫೆಷನಲಿ ನಾವು ವ್ಯವಸ್ಥಿತವಾಗಿ ನಡೆಸದಿದ್ದರೆ ಆ ಶಿಕ್ಷಣ ಕ್ಷೇತ್ರ ಮುಂದುವರಿಯಲಿಕ್ಕೆ ಆಗುವುದಿಲ್ಲ. ಆದರೆ ಅದಕ್ಕಿಂತ ಬಹಳ ಮುಖ್ಯವಾದ ಸಂಗತಿ ಏನಪ್ಪ ಅಂದರೆ, ನಮ್ಮ ಮಕ್ಕಳಿಗೆ ಇವತ್ತು ಒಳ್ಳೆಯ ಶಿಕ್ಷಣ ಬೇಕು, ಆಧುನಿಕವಾದಂಥ ಎಲ್ಲ ವ್ಯವಸ್ಥೆಗಳು ಬೇಕು. ಅದರಲ್ಲಿ ನಾವು ವಂಚಿತರಾಗಬಾರ್ದು. ಈಗಾಗಲೇ ತೋರಿಸಿದ್ವಿ ನಾವು, ಎಲ್ಲ ರೀತಿಯ ಶಿಕ್ಷಣದ ವ್ಯವಸ್ಥೆ ಇದ್ದು ಅದರ ಜೊತೆಗೆ ಭಾರತೀಯತೆಯ ಅಂಶವನ್ನು, ನಮ್ಮ ಜ್ಞಾನ ಪರಂಪರೆಯ ಅವಸ್ಥೆ ವ್ಯವಸ್ಥೆಯನ್ನು, ನಮ್ಮ ಸಂಸ್ಕೃತಿಯ ಪರಂಪರೆಯನ್ನು ಆ ಮಕ್ಕಳಲ್ಲಿ ಜೊತೆ ಜೊತೆಯಾಗಿ ಕೊಟ್ಟರೆ ಆ ಮಕ್ಕಳು ಈ ದೇಶದ, ಈ ಸಮಾಜದ ಮತ್ತು ಈ ನಮ್ಮ ಕುಟುಂಬದ ಆಸ್ತಿ ಆಗ್ತಾರೆ. ಇವತ್ತು ಸಮಾಜದಲ್ಲಿ ಶಿಕ್ಷಣ ಕೊಡುವಂತಹ ಸಂಸ್ಥೆಗಳು ಕಡಿಮೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಅಥವಾ Rashtrotthana ಒಂದು ಶಾಲೆ ಮಾಡಿದ ತಕ್ಷಣ ಎಲ್ಲವೂ ಪರಿವರ್ತನೆ ಆಗುತ್ತೆ ಅಂತಲೂ ನಾನು ಹೇಳಲ್ಲ. ನಾವೊಂದು ಶಾಲೆ ಮಾಡಿದರೆ ಅದೊಂದು ಮಾದರಿ ಆಗಬೇಕು. ಆ ಮಾದರಿಯನ್ನು ಇನ್ನೊಬ್ಬರು ಅನುಕರಣೀಯ ಮಾಡುವಾಗಾಗಿರಬೇಕು ಮತ್ತು ಇದು ವ್ಯಾಪಕವಾಗಿ ಸಮಾಜದಲ್ಲಿ ಬೆಳಿಬೇಕು. ಯಾರು ಅನುಕರಣೀಯವಾದಂಥ ಮಾದರಿಯನ್ನು ನಾವು ನಿರ್ಮಾಣ ಮಾಡ್ತೀವೋ ಅದು ಸಮಾಜ ಅನುಕರಣೆ ಮಾಡುತ್ತೆ ಮತ್ತು ವ್ಯಾಪಕವಾಗಿ ಬೆಳೆಯುತ್ತೆ. ಈ ಅನುಭವ ನಮಗೆ ಬಂದಿದೆ. ನಾವು ಶಿಕ್ಷಣದಲ್ಲಿ ಭಾರತೀಯತೆ ಅಂತ ಹೇಳಿದ್ವಿ, ಭಾರತೀಯ ಶಿಕ್ಷಣ ಅಂತ ಹೇಳಿಲ್ಲ. ಭಾರತೀಯ ಶಿಕ್ಷಣ ಅಂದರೆ ಅದು ಗುರುಕುಲ ಮಾದರಿಯ ಶಿಕ್ಷಣ. ಇವತ್ತದು ಸಾಧ್ಯ ಇಲ್ಲ. ಈಗ ನಾವು ಮೆಕಾಲೆಗೆ ಮಾಲೆ ಹಾಕಿ ಆಗಿದೆ ಎಷ್ಟೋ ವರ್ಷಗಳಿಂದ. ಬ್ರಿಟಿಷರು ಮೆಕಾಲೆ ಸಿಸ್ಟಮ್ ತಂದರು, ಈಗ ನಮ್ಮ Bharat ಸರ್ಕಾರದಲ್ಲಿಯೂ ಅದೇ ಇದೆ. ಈಗ ನ್ಯೂ Education ಪಾಲಿಸಿಯಿಂದಾಗಿ ಸ್ವಲ್ಪ ಅದು ಬದಲಾವಣೆ ಆಗುತ್ತೆ, ಆ ವಿಶ್ವಾಸ ನಮಗಿದೆ. ಆದರೆ ಮೆಕಾಲೆ ಸಿಸ್ಟಮಿಗೆ ಮಾಲೆ ಹಾಕಿ ಎಂದೂ ಆಗಿದೆ, ನಾವು ಅದರಿಂದ ದೂರ ಹೋಗ್ಲಿಕ್ಕಾಗಲ್ಲ. ಯಾಕೆಂದರೆ ಮುಂದಿನ ಅನೇಕ ಸಂಗತಿಗಳಿಗೆ ಅದು ಶಿಕ್ಷಣ ಬೇಕೇ ಬೇಕು. ಆ ಶಿಕ್ಷಣ ಜೊತೆಗೆ ನಮ್ಮತನವನ್ನು, ನಮ್ಮ ಭಾರತೀಯತೆಯನ್ನು ಆ ಮಕ್ಕಳಲ್ಲಿ ನಾವು ಮೈಗೂಡಿಸೋದಾದರೆ, ಈ ಮಣ್ಣಿನ ಸೊಗಡನ್ನು ಅವರಲ್ಲಿ ಮೂಡಿಸೋದಾದರೆ, ನಾನು ಈ ಭಾರತೀಯ ಪರಂಪರೆಯಲ್ಲಿ ಬೆಳಿಬೇಕು ಅಂತ ಅನಿಸೋದಾದರೆ ಆವಾಗ ಈ ಪ್ರಯೋಗ ಆಗ್ಬೋದು ಅಂತ ಅನ್ನಿಸ್ತು. ಇದೊಂದು ರಿಯಲಿ ನಿಜಕ್ಕೂ ಹೇಳಬೇಕಾದ್ರೆ ಒಂದು ಪ್ರಯೋಗ. ನಾನಿದನ್ನು ಅನೇಕ ನಮ್ಮ ಹಿರಿಯರ ಹತ್ರ ಇದನ್ನು ಚರ್ಚೆ ಮಾಡಿದ್ದೆ ಆವಾಗಲೂ. ಇದೊಂದು ಪ್ರಯೋಗ, ನಮ್ಮ ಸಂಘದಲ್ಲಿ ಪ್ರಯೋಗ ಮಾಡಲಿಕ್ಕೆ ಅವಕಾಶ ಇದೆ. ಆ ಅವಕಾಶ ನಮಗೆ ಸಿಕ್ತು, ಹಿರಿಯರ ಆಶೀರ್ವಾದ ಸಿಕ್ತು, ಒಂದೊಂದಾಗಿ ಮಾಡಿದ್ವಿ. ಯಾವಾಗ ಇದೊಂದು ಯಶಸ್ವಿ ಪ್ರಯೋಗ ಅಂತ ಅನ್ನಿಸ್ತು, ಯಾಕೆಂದರೆ ನಾವು ತಡೆಯೋಕ್ಕಾಗಲ್ಲ, ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮ್ಮಿಗೆ ಕಳಿಸೋದನ್ನು ನಾವು ತಡೆಯೋಕ್ಕಾಗಲ್ಲ. ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಇಂಗ್ಲೀಷ್ ಮಾಧ್ಯಮ, ಅದರರ್ಥ ನಾವು ಇಂಗ್ಲೀಷ್ ಮಾಧ್ಯಮಕ್ಕೆ ಸಹಕಾರ ಕೊಡ್ತೇವೆ ಅಂತ ಅಲ್ವೇ ಅಲ್ಲ.
ಈ ಪ್ರವಾಹದೊಂದಿಗೆ ಹೋಗ್ತಿರುವಂಥ ಈ ಮಕ್ಕಳಿಗೆ ನಮ್ಮತನವನ್ನು, ನಮ್ಮ ಶಿಕ್ಷಣವನ್ನು, ನಮ್ಮ ಭಾವನೆಯನ್ನು ನಿರ್ಮಾಣ ಮಾಡುವಂಥ ಕೆಲಸ ಅದು ಸಿ ಬಿ ಎಸ್ ಸಿ ಮಾಡೆಲಲ್ಲಿ ಇಂಗ್ಲೀಷ್ ಮೀಡಿಯಂನಲ್ಲಿ ಆದ್ರೂ ನಮ್ಮ ಹಿರಿಯರು ಹೇಳಿದಾಗೆ ಶಿಕ್ಷಣದಲ್ಲಿ ಭಾರತೀಯತೆಯನ್ನು ತರಬೇಕು ಅಂತ. ಈ ಶಿಕ್ಷಣ ವ್ಯವಸ್ಥೆ ನಾವೇನು ಬದಲಾವಣೆ ಮಾಡೋಕ್ಕಾಗಲ್ಲ, ಆದರೆ ಇದರಲ್ಲಿ ನಮ್ಮ ಭಾರತೀಯತೆಯನ್ನು ಹೇಗೆ ತರ್ಬೋದು, ಅದು ನಮ್ಮ ವಿಶೇಷವಾದಂಥ ಪ್ರಯೋಗ. ಈ ಥರ ತುಂಬ ಜನ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಶಿಕ್ಷಣದಲ್ಲಿ ಓದೋದು, ಬರೆಯೋದು, ಲೆಕ್ಕ ಮಾಡೋದು ಇಷ್ಟೇ ಆಗಿದೆ. ಯಾಕೆಂದರೆ ಪೋಷಕರಲ್ಲಿಯೂ ಧಾವಂತ ಇದೆ, ಆದಷ್ಟು ಬೇಗ I I ಟಿಗೆ ಹೋಗಬೇಕು ಅಥವಾ ಎನ್ ಐ ಟಿಗೆ ಹೋಗಬೇಕು ಅಥವಾ ಡಾಕ್ಟರ್ ಆಗಬೇಕು, ಇನ್ನು ಈ ಥರದ ಧಾವಂತದ ಮಧ್ಯದಲ್ಲಿ ಇದಕ್ಕೆಲ್ಲಿದೆ ಬಿಡು? ಮನೆಯಲ್ಲಿ ವ್ಯವಸ್ಥೆ ಇದೆಯಾ ಅಂದರೆ ಮನೆಯಲ್ಲೂ ಇಲ್ಲ. ಸಮಾಜದಲ್ಲಿ ಏನಾದರೂ ವ್ಯವಸ್ಥೆ ಇದ್ದರೆ ಇಲ್ಲ. ಆದರೆ ದಕ್ಷಿಣ ಕನ್ನಡದಲ್ಲೂ ಸ್ವಲ್ಪ ಇದೆ. ನಾನು ಮೂಲತಃ ಅವಿಭಾಜಿತ ದಕ್ಷಿಣ ಕನ್ನಡದವನಾದ್ದರಿಂದ ಹೆಮ್ಮೆಯಿಂದ ಹೇಳಬಲ್ಲೆ, ಇಲ್ಲಿ ಬೇರೆ ಬೇರೆ ಸಾಮಾಜಿಕ ವ್ಯವಸ್ಥೆಯಲ್ಲಿಯೇ ಓರೆ ಕೋರೆಗಳನ್ನು ತಿದ್ದುವಂಥ ವ್ಯವಸ್ಥೆ ಸಮಾಜದಲ್ಲಿದೆ, ಆದರೆ ಬೇರೆ ಕಡೆ ಇಲ್ಲ. ಬೆಂಗಳೂರಂಥ ನಗರದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಷ್ಟೇ ಪೋಷಕರ ಜವಾಬ್ದಾರಿ. ಆ ವಿದ್ಯಾಭ್ಯಾಸ ದೊರಕಿ ಅವನ ಉದ್ಯೋಗಕ್ಕೋ ಇನ್ನೊಂದಕ್ಕೋ ಹೋದ್ಮೇಲೆ ಅವನವನ ಪಾಡಿಗೆ, ಇವರು ಇವ್ರ ಪಾಡಿಗೆ. ಆ ಪರಿಸ್ಥಿತಿ ಈಗ ಗ್ರಾಮೀಣ ಪ್ರದೇಶದಲ್ಲಿ ಬರಲಿಕ್ಕೆ ಪ್ರಾರಂಭ ಆಗಿದೆ. ಅನೇಕ ಊರುಗಳಲ್ಲಿ ಹೋದರೆ ಬರೇ ಮನೆಗಳಿದೆ, ಆ ಮನೆಗಳಲ್ಲಿ ಹಿರಿಯರಿದ್ದಾರೆ, ಮತ್ತೆ ಯಾರೂ ಇಲ್ಲ. ಮುಂದಿನ ದಿನಗಳಲ್ಲಿ ಆ ಮನೆ ಏನಾಗ್ಬೋದು ಗೊತ್ತಿಲ್ಲ. ಅದರ ಅರ್ಥ ನಾವು ನಮ್ಮ ಶಿಕ್ಷಣ ಸಿ ಬಿ ಎಸ್ ಸಿ ಜೊತೆಗೆ ನಮ್ಮ ಭಾರತೀಯತೆ ಕಲಿಸಿದ್ರೆ ಅವರೆಲ್ಲ ಇಲ್ಲಿಗೆ ಬಂದು ಇರ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೊನೆ ಪಕ್ಷ ಆ ಕೊಂಡಿ ನಮ್ಮ ಸಮಾಜದೊತ್ತಿಗೆ, ನಮ್ಮ ಮನೆಯೊಂದಿಗೆ, ನಮ್ಮ ಈ ಪರಿಸರದೊಂದಿಗೆ, ಈ ಮಣ್ಣಿನ ಸೊಗಡೊಂದಿಗೆ ನಾವು ಜೋಡಿಸ್ತೇವೆ ಅಂತ ಆದರೆ ಆ ಮಕ್ಕಳಲ್ಲಿ ಆ ಒಂದು ಭಾವನೆಯನ್ನು ನಿರ್ಮಾಣ ಮಾಡೋದಾದರೆ ಭಾರಿ ಒಳ್ಳೆಯದಾಗುತ್ತೆ ಅಂತ. ಈಗ ತಾನೇ ಹೇಳಿದರು, ನಮ್ಮಲ್ಲಿ ಮಕ್ಕಳಲ್ಲಿ ಒಂದು ಭಾವನಾತ್ಮಕವಾಗಿ ನಾವು ಜೋಡಿಸ್ಬೇಕು ಅಂತ. ಹಿಂದುತ್ವ ಅಂತ ಒಂದು ವಿಚಾರ ಬಂತು. ಹಿಂದುತ್ವ ಮತ್ತು ಭಾರತೀಯತೆ ಒಂದೇ. ಅನೇಕ ಸಲ ನಮ್ಮ ಹಿರಿಯರು ಅದನ್ನು ಹೇಳಿದ್ದಾರೆ. ಹಿಂದುತ್ವ ಬೇರೆ, ಭಾರತೀಯತೆ ಬೇರೆ ಅಲ್ಲ. ಭಾರತೀಯ ಅಂಶಗಳನ್ನು ಮಕ್ಕಳಲ್ಲಿ ಮೈಜೋಡಿಸೋದಾದರೆ ಮೈಗೂಡಿಸೋದಾದರೆ ಆ ಮಕ್ಕಳು ಎಲ್ಲವನ್ನ ಮಾಡ್ತಾರೆ, ಈ ವಿಶ್ವಾಸ ನಮ್ಮದು. ಈಗಾಗಲೇ ನಾನು ಹೇಳಿದಾಗೆ ಹನ್ನೊಂದು ಶಾಲೆಯಲ್ಲಿ ಹದಿನೈದು ಸಾವಿರ ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಹನ್ನೆರಡು ಶಾಲೆಗಳಲ್ಲಿ ಏಳು ಸಾವಿರದಷ್ಟು ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಾ ಇದ್ದಾರೆ. ನಾವು ನೋಡಿದಂತಹ ಪರಿವರ್ತನೆ ತುಂಬ ಇದೆ, ತುಂಬ ಇದೆ.
ಒಬ್ಬ I A S ಆದಂಥ ವಿದ್ಯಾರ್ಥಿ ಅವರು ಪ್ರೆಸ್ ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನನಗೆ ಪ್ರೇರಣೆ ಅಥವಾ ನನಗೆ ಈ ರೀತಿ ನಾನು ಇಂಜಿನಿಯರ್ ಆದಮೇಲೆ ಅಮೇರಿಕದಲ್ಲಿ ಕೆಲಸ ಮಾಡ್ತಾಯಿದ್ದೆ, ವಾಪಸ್ ಭಾರತಕ್ಕೆ ಬಂದು I A S ಮಾಡಬೇಕು ಅಂತ ಬಂದೆ. ಈ ಭಾರತದಲ್ಲಿ ಭಾರತದ ಭಾರತೀಯನಾಗಿ ಭಾರತದ ಕೆಲಸ ಮಾಡಬೇಕು ಅಂತ ನನಗೆ ಪ್ರೇರಣೆ ಕೊಟ್ಟವರು ಹಗರಿಬೊಮ್ಮನಹಳ್ಳಿ ನಮ್ಮ Rashtrotthana ಶಾಲೆ ಅಂತ ಸಾರ್ವಜನಿಕವಾಗಿ ಹೇಳಿದ್ರು. ಡಾಕ್ಟರ್ ಗಿರೀಶ್ ಅಂತ I A S officer ದಾವಣಗೆರೆಯ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ, ನಮ್ಗೆ ಗೊತ್ತಿರಲಿಲ್ಲ, ನಾನು ಕಾರ್ಯಕ್ರಮದಲ್ಲಿದ್ದೆ. ಕೊನೆಗೆ ಅವರು ಹೇಳಿದರು, ನಾನು ರಾಷ್ಟ್ರೋತ್ಥಾನದ ವಿದ್ಯಾರ್ಥಿ ಅಂತ, ತೊಂಬತ್ತೇಳರಿಂದ ತೊಂಬತ್ತೈದರವರೆಗೆ ರಾಷ್ಟ್ರೋತ್ಥಾನದಲ್ಲಿ ನಾನು ಓದಿದ್ದೀನಿ ಅಂತ. ಇತ್ತೀಚೆಗೆ ನಮ್ಮ ಸ್ನೇಹಿತರೊಬ್ಬರು ಈಗ ಎನ್ ಸಿ ಆರ್ ಟಿಯ ನ್ಯೂ Education ಪಾಲಿಸಿಯ ಕರಿಕ್ಯುಲಮನ್ನು ಫ್ರೇಮ್ ಮಾಡೋ ದೃಷ್ಟಿಯಲ್ಲಿ ಈಗ ತಾನೇ ನಮಗೆ ಇಲ್ಲಿ ಪರಿಚಯ ಆಯಿತು, ಗಜಾನನ್ ಲೋಂಡೆ ಅವರನ್ನು ವಿಶೇಷ ಒಂದು ರಿಸೋರ್ಸ್ ಪರ್ಸನ್ಸ್ ಆಗಿ ಕೇಂದ್ರ ಸರ್ಕಾರ ನಿಯುಕ್ತಿ ಮಾಡಿದೆ. ಅದಕ್ಕೊಂದು ಕಾರಣ ಇದೆ, ಆಮೇಲೆ ಅದನ್ನು ಹೇಳ್ತೀನಿ. ಅವ್ರು ಹೇಳಿದ್ರು, ಅಲ್ಲಿ ಚರ್ಚೆ ಮಾಡ್ತಿರ್ಬೇಕಾದ್ರೆ ನಮ್ಮ ಗಜಾನನ್ ಲೋಂಡೆಯವರು ಭಾರತೀಯತೆಯನ್ನು ಪ್ರತಿಪಾದಿಸಬೇಕು, ಪ್ರತಿ ಪ್ರತಿಪಾದಿಸ್ತಾ ಇದ್ದರೆ ಅವರೊಬ್ಬರು ಹೇಳಿದ್ರಂತೆ, ನೀವು ಯಾವ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀರೋ ನಾನು ಅದೇ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀನಿ ಅಂತ. ಸೊ ಈ ರೀತಿಯಲ್ಲಿ ನಿರ್ಣಯ ರೂಪಕ್ಕೆ ಬರುವಂತಹ ವ್ಯಕ್ತಿಗಳು ಈ ಒಂದು ಸಿದ್ಧಾಂತದಿಂದ, ಈ ಭಾರತೀಯ ಅಂಶಗಳನ್ನು, ಭಾರತೀಯ ಪರಂಪರೆಯಿಂದ ಆ ಮಕ್ಕಳು ಅಲ್ಲಿಗೆ ಹೋದಾಗ ಆ ತಿ ನೀ ಆ ರೀತಿಯ ನೀತಿ ನಿರ್ಣಯದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾರೆ. ಸಮಾಜಕ್ಕೆ, ದೇಶಕ್ಕೆ ಒಂದು ದಿಕ್ಕು ಕೊಡುವಂಥವ್ರು ಆಗ್ತಾರೆ. ಹಾಗಾಗಿ ಇದು ಅನಿವಾರ್ಯತೆ, ಮುಂದೆ ಬರುವಂತಹ ದಿನಗಳಲ್ಲಿ ಇದು ಬಹಳ ಅನಿವಾರ್ಯ. ಹಾಗಾಗಿ ಮಕ್ಕಳು ಇವತ್ತು ಸ್ವಲ್ಪ ನಾವು ಇನ್ನೊಂದು ಹಂತಕ್ಕೆ ಬಂದಿದ್ದೀವಿ. ಒಂದು ಕಾಲದಲ್ಲಿ ನಮ್ಮ ಹಿಂದಿನ ಪೀಳಿಗೆ ಅಥವಾ ಹಿಂದಿನ ಅದರ ಹಿಂದಿನ ಪೀಳಿಗೆಗೆ ಮನೆಯಲ್ಲಿ ಹೇಗೋ ಹಾಗೋ ಒಂದು ಊಟ ಅದು ಕ ಸಿಕ್ಕಿದರೆ ಸಾಕು, ಸ್ವಲ್ಪ ಮಕ್ಕಳಿಗೆ ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡ್ತಾ ಇದ್ವಿ. ಆದರೆ ಇವತ್ತಿನ ಪೀಳಿಗೆ, ಎರಡು ಮೂರು ನಂತರದ ಪೀಳಿಗೆಗಳಿಗೆ ಮನೆಯಲ್ಲಿ ಆರ್ಥಿಕವಾದಂಥ ಹೊರೆ ಅಷ್ಟೊಂದಿಲ್ಲ. ಎಲ್ಲವೂ ವೈಭವ ಇದೆ, ಎಲ್ಲವೂ ಸುಖ ಇದೆ. ಆದರೆ ಮನೆಯಲ್ಲಿ ಪೋಷಕರಿಗೂ ನಮ್ಮ ಭಾರತೀಯತೆ ಅಂಶವನ್ನು, ನಮ್ಮ ಪರಂಪರೆಯನ್ನು, ನಮ್ಮ ಸಂಸ್ಕೃತಿಯನ್ನು, ಪದ್ಧತಿಗಳನ್ನು ತಿಳಿಸುವಂಥ ವ್ಯವಸ್ಥೆ ಮನೆಯಲ್ಲೂ ಇಲ್ಲ, ಶಾಲೆಗಳಂತೂ ಇಲ್ಲವೇ ಇಲ್ಲ, ಸಮಾಜದಲ್ಲಿ ದೂರ ಆಗ್ತಾ ಇದೆ. ಕೊನೆಗೆ ಇದನ್ನು ಮಾಡೋರು ಯಾರು? ಎಲ್ಲಾದರೂ ಒಂದು ಕಡೆ ಶುರು ಆಗಬೇಕಲ್ಲ, ಎಲ್ಲಾದರೂ ಒಂದು ಕಡೆ ಆ ಬತ್ತಿಯನ್ನು ಉರಿಸ್ಬೇಕಲ್ಲ. ಅದಕ್ಕೋಸ್ಕರ Rashtrotthana ಯೋಚನೆ ಮಾಡಿತು. ನಾನು ಈಗಾಗಲೇ ಹೇಳಿದಾಗೆ ಅದರಿಂದ ಬೇರೆಯವರು ಪ್ರಭಾವಿತರಾಗ್ತಾರೆ. ನಾವೊಂದು ಇತ್ತೀಚೆಗೆ ಒಂದು ಕಡೆ ಶಾಲೆ ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭ ಮಾಡಿದ ಆರೇ ತಿಂಗಳಲ್ಲಿ ಒಂದು ಎರಡು ಶಾಲೆಗಳ ಅಡ್ವರ್ಟೈಸ್ಮೆಂಟನ್ನು ನಾನು ನೋಡಿದೆ ಪತ್ರಿಕೆಯಲ್ಲಿ. ನಮ್ಮ ಶಾಲೆಯಲ್ಲಿ ಮೌಲ್ಯಯುತ ಶಿಕ್ಷಣವನ್ನು ನಾವು ಕೊಡ್ತೇವೆ, ನಮ್ಮ ಶಾಲೆಯಲ್ಲಿ ಭಾರತೀಯ ಪರಂಪರೆಯನ್ನು ನಾವು ತಿಳಿಸ್ತೇವೆ, ಈ ಥರ ಅಡ್ವರ್ಟೈಸ್ಮೆಂಟ್ಗಳು ಬರಲಿಕ್ಕೆ ಪ್ರಾರಂಭ ಆಯಿತು.
ನನಗೆ ಬಹಳ ಸಂತೋಷ ಆಯಿತು. ಒಂದು ಶಾಲೆ ಪ್ರಾರಂಭ ಆದ ತಕ್ಷಣ ಆ ರೀತಿಯ ಅನೇಕ ಶಾಲೆಗಳು ಪ್ರಾರಂಭ ಆಗೋದಾದರೆ ನಮ್ಮ ಕೆಲಸ ಬಹಳ ಸುಲಭ ಆಯಿತು. ನಾವೇ ಎಲ್ಲ ಶಾಲೆಗಳು ಮಾಡ್ತೀವಿ ಅಂತ ಹೇಳಿಲ್ಲ, ಜಿಲ್ಲೆಗೆ ಒಂದು ಶಾಲೆ ಅಂತ ಹೇಳಿದ್ವಿ. ಇದೇ ಕಾರಣಕ್ಕೆ ಆ ಒಂದು ಶಾಲೆ ಉಳಿದ ಶಾಲೆಗಳ ಮೇಲೆ ಪ್ರಭಾವಗಳಾಗಿ ನಮ್ಮ ಈ ಒಟ್ಟು ಚಟುವಟಿಕೆಯನ್ನು ಸಮಾಜದಲ್ಲಿ ಮಾಡಬೇಕು ಅಂತ. ಯಾರೋ ಒಬ್ಬರು ಒಂದು ಕಡೆಯಿಂದ ಮಾಡಿದರೆ ಆಗಲ್ಲ. ನಾನು ಈಗಾಗಲೇ ಹೇಳಿದಾಗೆ ಇದು ಐತಿಹಾಸಿಕ ದಿನ. ಯಾಕೆಂದರೆ ನನಗನ್ಸಿದ್ದು ಉಡುಪಿಯಲ್ಲಿಯೂ ಪ್ರಾಯಶಃ ಒಂದು ಶಾಲಾ ಕಟ್ಟಡಕ್ಕೆ ಭೂಮಿ ಪೂಜನೆಗೆ ಇಷ್ಟೊಂದು ವೈಭವ ಮಾಡಿದ್ದಾರೆ ಯಾರಾದರೂ ಅಂತ ನನಗನ್ಸಲ್ಲ. ಇದು ಒಂದು ಮೊದಲನೇದೆ. ಇದು ಯಾಕಂದರೆ ನಾನೀಗ ಮೂರ್ನಾಲ್ಕು ವರ್ಷದಿಂದ ಇಲ್ಲಿ ಜಾಗ ಇನ್ನೊಂದು ಮತ್ತೊಂದು ನೋಡೋದಕ್ಕೆ ಬರ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಮಲ್ಪೆಯವ್ರು ನಂಗೆ ಫೋನ್ ಮಾಡಿದರು, ಆಮೇಲೆ ಮಣಿಪಾಲ ಹಿರೇಬೆಟ್ಟನವ್ರು ಫೋನ್ ಮಾಡಿದರು, ಆಮೇಲೆ ಇಲ್ಲಿಗೆ ಬಂದ್ವಿ ನಾವು. ಪ್ರತಿಯೊಂದು ದಿನ ಬಂದಾಗ್ಲೂ ಅವರ ಉತ್ಸಾಹ, ಕಾರ್ಯಕರ್ತರ ಇನ್ವಾಲ್ವ್ಮೆಂಟ್ ನೋಡಿದರೆ ಇಲ್ಲಿ ಒಂದು ಬಲವಾದಂಥ ಪ್ರಾಜೆಕ್ಟ್ ಆಗಬೇಕು ಅಂತ. ನಾವು ಸಹಜವಾಗಿ ಹೇಳಿದ್ವಿ, ಒಂದು ಒಳ್ಳೆ ಪ್ರಾಜೆಕ್ಟ್ ಆಗಬೇಕಾದ್ರೆ ಒಂದು ಹತ್ತು ಹದಿನೈದು ಎಕರೆ ಬೇಕು ಅಂತ. ಇಲ್ಲೇ ಇದ್ದಾರೆ ಕೆ ಪಿ ಶೆಟ್ಟರು, ಇವತ್ತು ಅದನ್ನು ಮಾಡಿ ತೋರಿಸಿದ್ದಾರೆ. ನಮಗೆ ದೊಡ್ಡ ದೊಡ್ಡ ಚಾಲೆಂಜ್ ಕೊಟ್ಟಿದ್ದಾರೆ ರಾಷ್ಟ್ರೋತ್ಥಾನದವರಿಗೆ, ಇಲ್ಲಿ ನೀವು ನಮ್ಮ ಅಪೇಕ್ಷೆಯ ಶಾಲೆಯನ್ನು ಹೇಗೆ ಮಾಡ್ತೀರಿ ಅಂತ. ಆದರೆ ನನಗೊಂದು ವಿಶ್ವಾಸ ಇದೆ ಅಂದರೆ ನಾವು ಈವರೆಗೆ ಮಾಡಿರೋದು ಬಹಳ ಮುಖ್ಯವಾಗಿ ಇವತ್ತು ಶಾಲೆ ಅಂದರೆ ಶಿಕ್ಷಕರು ಬಹಳ ಮುಖ್ಯ. ಶಿಕ್ಷಕರು ಸರಿಯಾದ ತರಬೇತಿಯನ್ನು ಪಡಿಬೇಕು, ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ಕೊಡಬೇಕು. ಅದಕ್ಕೋಸ್ಕರ Rashtrotthana ಎರಡು ರೀತಿಯ ಕೆಲಸವನ್ನು ಈಗ ಮಾಡ್ತಾ ಇದೆ. ಮೊದಲನೇದಾಗಿ ಸಿ ಬಿ ಎಸ್ ಸಿನಲ್ಲಿ ನಮಗೆ ರಾಜ್ಯ ಪಠ್ಯಕ್ರಮದಲ್ಲಿ ಅದಾಗಲ್ಲ. ಸಿ ಬಿ ಎಸ್ ಸಿನಲ್ಲಿ ಪ್ರಿ ಕೆ ಜಿಯಿಂದ ಎಂಟನೇ ತರಗತಿವರೆಗೆ ಪಠ್ಯಪುಸ್ತಕಗಳನ್ನು ನಿರ್ಮಾಣ ಮಾಡುವುದು ಅಥವಾ ಸಿಲೆಬಸ್ಗಳನ್ನು ತಯಾರಿ ಮಾಡೋದು ನಮಗೆ ಸ್ವಾತಂತ್ರ್ಯ ಇದೆ. ನಾವು ಯಾವುದೇ ಸರ್ಕಾರದ ಟೆಕ್ಸ್ಟ್ ಬುಕ್ ಅಲ್ಲ ಅಥವಾ ಯಾರೋ ಪಬ್ಲಿಷ್ ಮಾಡಿದ ಟೆಕ್ಸ್ಟ್ ಬುಕ್ಗಳನ್ನು ಓದಬೇಕಾಗಿಲ್ಲ. ನಾವು ನಮ್ಮದೇ ಆದಂಥ ಟೆಕ್ಸ್ಟ್ ಬುಕ್ಗಳನ್ನು ತಯಾರಿ ಮಾಡ್ಬೋದು, ನಮ್ಮದೇ ಆದಂಥ ಸಿಲೆಬಸ್ಗಳನ್ನು ತಯಾರಿ ಮಾಡ್ಬೋದು. ಈ ಟೀಚರ್ಸ್ಗಳಿಗೆ ನೀವು ಟ್ರೈನಿಂಗ್ ಕೊಡೋದ್ರ ಜೊತೆಗೆ ನಮ್ಮದೇ ಪಠ್ಯಪುಸ್ತಕಗಳನ್ನು ಕೊಟ್ಟರೆ ಆವಾಗ ಅದು ಬಿಟ್ಟು ಬೇರೇನೂ ಅವ್ರು ಚರ್ಚೆ ಮಾಡಲಿಕ್ಕಾಗಲ್ಲ. ಅಲ್ಲಿ ಎಲ್ಲವನ್ನು ನಾವು ಇನ್ಕಾರ್ಪೊರೇಟ್ ಮಾಡಿರ್ತೀವಿ. ಅದಕ್ಕೋಸ್ಕರ ಒಂದು ಐದಾರು ವರ್ಷದ ಹಿಂದೆ ಟೆಕ್ಸ್ಟ್ ಬುಕ್ಗಳನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ವಿ. ಈಗ ಪ್ರಿ ಕೆ ಜಿಯಿಂದ pre K G, L K G, U K G ಒಂದು, ಎರಡು, ಮೂರು, ನಾಲ್ಕು ಅಲ್ಲಿವರೆಗೆ ಟೆಕ್ಸ್ಟ್ ಬುಕ್ಗಳನ್ನು ನಮ್ಮದೇ ಪ್ರಕಟಣೆ ಇದೆ, ನಮ್ಮದೇ ಆದಂತಹ ಪಠ್ಯಕ್ರಮಗಳಂದರೆ ನಮ್ಮ ವಿಚಾರಗಳನ್ನು ಒಳಗೊಂಡಂಥ ಪಠ್ಯಕ್ರಮಗಳದು.
ನಮ್ಮ ಹದಿನೈದು ಶಾಲೆಗಳಿಗೆ ಮಾತ್ರ ಅಲ್ಲ, ಕಳೆದ ಎರಡು ವರ್ಷದಿಂದ ನಾನು ಈಗಾಗಲೇ ಹೇಳಿದಾಗೆ ಚೆನ್ನೈನ ನಾಲ್ಕು ಶಾಲೆಗಳು, ಮಂಗಳೂರಿನಲ್ಲಿ ಒಂದಿಬ್ಬರು ಶಾಲೆಗಳು, ಹಾಗೆಯೇ ಈಗ ಹೊಸದಾಗಿ ಈ ಸಲನೂ ಬೇಡಿಕೆ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದೆ. ಕೆಲವು ಮಠಗಳನ್ನು ನಡೆಸುವಂಥ ಶಾಲೆಗಳು ನಮ್ಮ ಪುಸ್ತಕಗಳನ್ನು ನೋಡಿ ನಮಗೂ ಮುಂದಿನ ದಿನಗಳಲ್ಲಿ ಸರಬರಾಜು ಮಾಡ್ಬೋದಾ ಅಂತ ಕೇಳಿದ್ದಾರೆ ಆ ಪುಸ್ತ ಪುಸ್ತಕಗಳ ಬಗ್ಗೆ. ಮತ್ತು ಅಖಿಲ Bharat ಮಟ್ಟದ ನಮ್ಮ ಮಾಧ್ಯಮಿಕ ಶಿಕ್ಷಕ ಸಂಘ ಇರ್ಬೋದು ಅಥವಾ ಭಾರತೀಯ ಶಿಕ್ಷಣ ಮಂಡಲ ಇರ್ಬೋದು, ವಿದ್ಯಾಭಾರತಿ ಇರ್ಬೋದು, ಈ ಪುಸ್ತಕಗಳನ್ನು ಅಧ್ಯಯನ ಮಾಡಿ ಇದು ನಾವು ಬಿಡುಗಡೆ ಮಾಡ್ಬೋದು, ಇದು ಸಮಾಜಕ್ಕೆ ಕೊಡ್ಬೋದು ಅಂತ ಹೇಳಿದ ಮೇಲೆ ಈ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೀವಿ. ಅಂದರೆ ನೇರವಾಗಿ ನಮ್ಮ ಸಾಹಿತ್ಯವು, ನಮ್ಮ ವಿಚಾರವು ಆ ಪುಸ್ತಕದ ಮುಖಾಂತರ ಟೀಚರ್ಸ್ಗಳಿಗೆ ಸುಲಭವಾಗಿ ಕೊಡಲಿಕ್ಕೆ ಆಗುತ್ತೆ. ಇದು ಒಂದು. ಎರಡನೇದು ಸಮ್ಮಿತ್ ರಿಸರ್ಚ್ ಫೌಂಡೇಶನ್ ಅಂತ. ಸಮ್ಮಿತ್ ರಿಸರ್ಚ್ ಫೌಂಡೇಶನ್ ಅಂದರೆ ಈಗಿನ ನಮ್ಮ ಶಿಕ್ಷಣದಲ್ಲಿ ಇರುವ ಚೌಕಟ್ಟು ಒಳಗೆ ನಮ್ಮತನವನ್ನು ಹೇಗೆ ಜೋಡಿಸ್ಬೋದು, ಅದಕ್ಕೆ ಈಗ ಸದ್ಯದ ಮಟ್ಟಿಗೆ ಮೂರು ವಿಷಯಗಳನ್ನು ತೊಗೊಂಡಿದ್ದೀವಿ. ಒಂದು Yoga, ಇನ್ನೊಂದು Story Story Telling, ಇನ್ನೊಂದು ಪ್ರೌಢ ಪ್ರೈಡ್ ಆಫ್ India ಅಂತ. Yoga ಅಂದರೆ ಒಂದನೇ ತರಗತಿಯಿಂದ, Yoga ಅಂದರೆ ಬರೀ ಯೋಗಾಸನ, ವ್ಯಾ ಪ್ರಾಣಾಯಾಮ, ಧ್ಯಾನ ಅಲ್ಲ, ಅಷ್ಟಾಂಗ Yoga. ಅದನ್ನು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸ್ಟ್ರಕ್ಚರ್ಡ್ ರೂಪದಲ್ಲಿ ನಮ್ಮ ಕರಿಕ್ಯುಲಮ್ನಲ್ಲಿ ನಾವು ಇಂಟಿಗ್ರೇಟ್ ಮಾಡಿ ಇನ್ಕ್ಲೂಡ್ ಮಾಡಿದ್ದೀವಿ. ಅದರ ಪರಿಣಾಮವಾಗಿ ಒಂದನೇ ತರಗತಿ ಮಗುವಿನ ಸೃಜನಶೀಲತೆ ಅಥವಾ ಅವನ ಭಾವನಾತ್ಮಕ ಡೆವಲಪ್ಮೆಂಟು ಇದನ್ನು ಬೆಳೆಸುವುದಕ್ಕೆ ಅದು ಅನುಕೂಲವಾಗಿದೆ. ಅದಕ್ಕೆ ಪೂರಕವಾದಂಥ ಟೆಕ್ಸ್ಟ್ ಬುಕ್ಗಳು ಎಲ್ಲವನ್ನು ರೆಡಿ ಮಾಡಿದ್ದೀವಿ. ಹಾಗೆಯೇ ಕತೆ, ಹಿಂದೆ ನಾವು ಶಾಲೆಗೆ ಹೋದಾಗ ನಮಗೆ ನಮ್ಮ ವ್ಯಾಲ್ಯೂಸನ್ನು ಇನ್ಕಲ್ಕೇಟ್ ಮಾಡಲಿಕ್ಕೆ ಒಳ್ಳೊಳ್ಳೆ ಕತೆಗಳನ್ನು ಹೇಳ್ತಾಯಿದ್ರು. ಆದರೆ ಇವತ್ತಿನ ದಿನಗಳಲ್ಲಿ ಬರೀ ಸಿಲೆಬಸ್ ಕಂಪ್ಲೀಟ್ ಮಾಡೋ ದೃಷ್ಟಿಯಿಂದ ಈ ಕತೆಗಳನ್ನು ಹೇಳುವಂಥ ಪದ್ಧತಿ ಇಲ್ಲ. ಅದಕ್ಕೆ ಕತೆಗಳು ಟೀಚರ್ಸ್ಗಳು ಹೇಳಬೇಕು. ಸುಮಾರು ನೂರಾರು ಕತೆಗಳನ್ನು ವಿಡಿಯೋ ಮುಖಾಂತರ ಮಾಡಿ ನಾವನ್ನು ಕೊಡ್ತಾ ಇದ್ದೀವಿ. ಅದ್ರ ಪ್ರಕಾರ ಟೀಚರ್ಸ್ಗಳು ನೋಡಿ ಅದನ್ನು ಸಹಜವಾಗಿ ತಮ್ಮ ಕ್ಲಾಸ್ ರೂಮ್ಗಳಲ್ಲಿ ಮಾಡ್ಬೋದು. ಸೊ ಈ ರೀತಿಯ ಪ್ರಯೋಗಗಳನ್ನು ಮಾಡಿ ಮಕ್ಕಳಲ್ಲಿ ಸೃಜನಶೀಲತೆಯ ಜೊತೆಗೆ ನಮ್ಮ ವ್ಯಾಲ್ಯೂಸನ್ನು ಜೋಡಿಸುವಂಥ ಕೆಲಸ Rashtrotthana ನಿರಂತರವಾಗಿ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಸಂತೋಷದಲ್ಲಿ ಹೇಳ್ತೇನೆ, ಕೇಂದ್ರ ಸರ್ಕಾರದ ನೀತಿ ನಿರೂಪಣೆ ಮಾಡುವಂಥ ಎನ್ ಇ ಪಿ ಅಥವಾ ಎನ್ ಸಿ ಆರ್ ಟಿ ಇವತ್ತು ಅನೇಕ ರಾಷ್ಟ್ರೋತ್ಥಾನದ ಟೆಕ್ಸ್ಟ್ ಬುಕ್ಗಳನ್ನು ಅದರಲ್ಲಿ ಸರ್ಕಾರ ಅದನ್ನು ಬೇಕಾದಷ್ಟು ಬದಲಾವಣೆ ಮಾಡುತ್ತೆ.
ಅದೇ ರೆಫರೆನ್ಸ್ ಬುಕ್ಕಾಗಿ ತಗೊಂಡಿದೆ. ನಮ್ಮ ಈ ಪುಸ್ತಕಗಳನ್ನು ತಯಾರಿ ಮಾಡದಂತಹ ವ್ಯಕ್ತಿಗಳನ್ನು ರಿಸೋರ್ಸ್ ಪರ್ಸನ್ಸ್ ಆಗಿ ಒಂದು ಮೂರ್ನಾಲ್ಕು ಜನರನ್ನು ಡೆಲ್ಲಿಗೆ ಕರೆಸಿ ನಿರಂತರವಾಗಿ ಅವ್ರ ಜೊತೆಗೆ ಇದನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ಒಬ್ಬರಂತೂ ಫುಲ್ ಟೈಮರಾಗಿ ಅಲ್ಲೇ ಹೋಗಿದ್ದಾರೆ, ಗಜಾನನ್ ಲೋಂಡೆ ಅಂತ ಹೇಳೋರು. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು, ಈಗ ರಿಸೈನ್ ಮಾಡಿ ಫುಲ್ ಟೈಮ್ ಆಗಿ ರಾಷ್ಟ್ರೋತ್ಥಾನದಲ್ಲಿದ್ದಾರೆ. ಈಗ ಸದ್ಯಕ್ಕೆ ಡೆಪ್ಯುಟೇಷನ್ ಬ್ಯಾಂಕ್ ಡೆಲ್ಲಿಲಿದ್ದಾರೆ. ಸೊ ಈ ರೀತಿಯ ಒಂದು ಪ್ರಯೋಗಶೀಲತೆಯಿಂದಾಗಿ ಆಧುನಿಕವಾದಂಥ ಶಿಕ್ಷಣ, ಆದರೆ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿಗೆ ಪೂರಕವಾದಂಥ ಶಿಕ್ಷಣವನ್ನು ನಾವು ನಿರಂತರವಾಗಿ ಕೊಡಬೇಕು. ಪ್ರತಿ ಜಿಲ್ಲೆಯಲ್ಲಿ ಒಂದು ಕೇಂದ್ರವಾಗಿ ಇಟ್ಕೊಂಡು ಆ ಜಿಲ್ಲೆಯಲ್ಲಿ ಒಂದು ಶಾಲೆ, ಒಂದು ಮಾದರಿ ಶಾಲೆ, ಆ ಜಿಲ್ಲೆ ಮುಖಾಂತರ ಇಡೀ ಆ ಜಿಲ್ಲೆಯಲ್ಲಿ ನಮ್ಮ ಯೋಗದ ಪ್ರಚಾರ, ಸಾಹಿತ್ಯದ ಪ್ರಚಾರ ಜೊತೆಗೆ Rashtrotthana ಅಲ್ಲದ ಶಿಕ್ಷಕರಿಗೆ ನಮ್ಮ ವ್ಯಾಲ್ಯೂಸನ್ನು ಕಲಿಸುವಂಥ ಪ್ರಶಿಕ್ಷಣ ಭಾರತಿ ಅಂತ ಈಗ ನಾವು ಐದು ವರ್ಷದಿಂದ ಪ್ರಾರಂಭ ಮಾಡಿದ್ವಿ. ಐದು ಸಾವಿರ ಶಿಕ್ಷಕರನ್ನು, Rashtrotthana ಅಲ್ಲದ ಶಿಕ್ಷಕರನ್ನು ನಮ್ಮ ವಿಚಾರದಲ್ಲಿ ಅವರಿಗೆ ಅವರ ಶಾಲೆಯಲ್ಲಿ ಅವರು ಶಿಕ್ಷಣವನ್ನು ಕೊಡುವಂತ ಆಗಬೇಕು ಅಂತ. ಹಾಗಾಗಿ ಇದು ಕೇಂದ್ರ, ಉಡುಪಿ ಜಿಲ್ಲೆ ನಮ್ಮ ಶಾಲೆ ಕೇಂದ್ರ ಅಂದರೆ ಇದು ಇಡೀ ಜಿಲ್ಲೆಗೆ ನಮ್ಮ ಚಟುವಟಿಕೆಯನ್ನು ವಿಸ್ತರಿಸುವಂಥ ಯೋಜನೆ ನಮ್ಮಲ್ಲಿದೆ. ಅದು ಬೇರೆ ಬೇರೆ ಸೇವಾ ಚಟುವಟಿಕೆಗಳಿರ್ಬೋದು ಅಥವಾ ಶೈಕ್ಷಣಿಕ ಚಟುವಟಿಕೆಗಳು ಇರ್ಬೋದು. ಇದು ಒಂದು ಕೇಂದ್ರ, ಇದ್ರ ಮುಖಾಂತರ ಇದು ಒಳ್ಳೆ ತುಂಬ ಒಳ್ಳೆಯದಾಗಿದೆ. ನಾನು ನಿನ್ನೆ ನಮ್ಮ ಮೊಬೈಲಲ್ಲಿ ಇಲ್ಲಿ ಕೂತು ನೋಡ್ತಾ ಇದ್ದೆ, ಬೈಂದೂರು ಎಷ್ಟು ದೂರ ಇದೆ, ಕಾರ್ಕಳ ಎಷ್ಟು ದೂರ ಇದೆ, ಕಟ್ಪಾಡಿ ಎಷ್ಟು ದೂರ ಇದೆ ಅಂತ. ಸರಿಸುಮಾರಾಗಿ ಯೋಗೀಶ್ ನಾಯ್ಕರು ಹೇಳಿದಾಗೆ ಸರಿಯಾದ ಡಿಸ್ಟೆನ್ಸ್ ಈಕ್ವಲ್ ಇದೆ. ಹಾಗೆ ಕೇಂದ್ರ ಇದು ಆಗಿದೆ ಎಲ್ಲ ದೃಷ್ಟಿಯಿಂದ, ಭೌಗೋಳಿಕವಾಗಿಯೂ ಕೇಂದ್ರ, ನಮ್ಮ ವಿಚಾರ ದೃಷ್ಟಿಯಿಂದನೂ ಕೇಂದ್ರ. ಇಡೀ ಜಿಲ್ಲೆಯಲ್ಲಿ ನಮ್ಮ ವಿಚಾರದ ಪ್ರಚಾರ ಜೊತೆಗೆ ಭಾವನಾತ್ಮಕವಾದ ನಮ್ಮ ಭಾರತೀಯ ಶಿಕ್ಷಣವನ್ನು ನಮ್ಮ ಮಕ್ಕಳಲ್ಲಿ ಸೇರಿಸಿ ನಾವೆಲ್ಲರೂ ಏನು ಸಂಕಲ್ಪ ಮಾಡಿದ್ವಿ ಅಮೃತ ಕಾಲದಲ್ಲಿ ಈ ಭಾರತವನ್ನು ವೈಭವಕ್ಕೆ ತಗೊಂಡೋಗ್ಬೇಕು, ವಿಶ್ವಗುರುವನ್ನಾಗಿ ಮಾಡಬೇಕು ಅಂತ ಏನು ಸಂಕಲ್ಪ ನಾವು ತೊಡಗಿದ್ದೀವಿ, ಅದನ್ನು ಯಶಸ್ವಿ ಮಾಡೋದಕ್ಕೆ ನಾವೆಲ್ಲರೂ ಸೇರೋಣ ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.